ಕಾಲಿನ ನಿನಗೆ ಎಷ್ಟು ಸಲ ಹೇಳ್ಬೇಕ ಬುಕ್ಕ ಒಡೆ ಹೊತ್ತಿನಾಗ ಫೋನ್ ಹಿಡ್ಕೊತ ಕುಂತಿಯಲ್ಲ ನಡು ಹೊರಗ ಇಲ್ಲ ಕುಂತಿ ಈಗ ನಮ್ಮನೆ ಇಲ್ಲವಾ ಒಳ ಕುಂಡ್ರ ಏನು ಹೊರ ಕುಂಡ್ರ ಏನು ಹಿಂಗ್ಯಾಕ್ ಮಾಡ್ತಿ ನಿಮ್ಮ ಅವಾಗ ಬುದ್ಧಿ ಹೇಳಕ್ ಹೋಗಬೇಡ ತಡಗ ಫೋನ್ ಹೊತ್ತಿ ಅದ್ ಕಡಿಮೆ ಮಾಡು ಯಾವಾಗ ನೋಡಿದ್ರೆ ಅದ್ರಾಗ ಇರ್ತಿಯಲ್ಲ ಆಯ್ತು ತಗೋ ನೀ ಬಾಯ್ ಮಾಡಾಕ ಹೋಗಬೇಡ ನಡಿ ಈಗ ಒಳಗ ಈಗ ಎತ್ ಬಾ ಊಟ ಮಾಡಾಕತ್ತ ನಂಗ ಹಸುವಿನ ನೀವು ಹೋಗ್ಬೇಡ ಬರೀ ಇದಾತ್ ನೋಡಿ ನೋಡಿಕೊಳ್ಳಿ ಹಾಯ್ ಹಾಯ್ ಏನು ಮಾಡಕಪ್ಪ ಏನು ಇಲ್ಲಿ ನೋಡಿ ಬಾ ಕುಂಕೋ ಫೋನ್ ಏನು ಹೊರಗೆ ಹೋಗೋಣ ಬಾ ಬರಕತ್ತೆ ನಂಗೂ ಮನakon ಟೈಮ್ ಪಾಸ್ ಆಗುವಾತಿ ಬಟ್ ನಮ್ ಅವಾಗ ರಸ್ತೆ ಕ ನಿಮ್ಮಮ್ಮಿಗೆ ಏನಂದ್ರು ಹೇಳು ಕಾಲೇಜ್ ಗೆ ಐಟೈಂ ಅಂತ ತಿರುಣ ನಾವು ಅವಾ ಕೇಳ್ತೀನಿ ಅವಾ ಬaille ಏನು ಆನಿದೆ ಇಕ್ಯಾಕೊಂಡಳ ಕಾಲೇಜುಕ್ಕೆ ತಿಳ್ಂದಾ ಸುಟಿಗೆ ಚಲುವ ಐತ ಕಾಲೇಜ್ ಕೆಲ್ಸ ಅವ ಅವ್ ಜೊತೆ ಹೋಗ್ಬರ್ಲಿ ಕಾಲೇಜ್ ಏನ್ ಬಿಡ್ಲಾಂತ ಕೆಲ್ಸ ಐತಿ ನಾ ಕಾಲೇಜ್ ಹೋಗಿರಲಿಲ್ಲ ಅಲ್ಲ ಏನ್ ಕೆಲ್ಸ ಐತಿ ಮಾಡ್ಕೋರಿ ನಮಗೂ ಮನೆಯಾಗಿರಿ ಕುಂತ ಟೈಮ್ ಪಾಸ್ ಆಗ್ತಿ ಹೋಗ್ಬರ್ತಿವಲ್ಲ ಕಾಲೇಜಿಗೆ ರುಕು ಬಾಯ್ಲೊಳಗ ಲಾಸ್ತೀನಿ ಆಕಿನ್ ಜೊತೆ ಸುತ್ತಾಡಕ್ ಹೋಗಿ ಯಾಕೋ ವಾತಾವರಣ ಸರಿ ಅನ್ಸವ್ ಅವ ಫ್ರೆಂಡ್ ಫ್ರೆಂಡಿ ಹಿಂಗ್ ಮಾತಾಡಕ್ ಹೋಗ್ಬೇಡ ಅದೇನ್ ಅವಲ್ದ ಅಕ್ಕಿ ಜೊತೆ ಸೇರಿ ಕಾರ್ಬಾರ್ ಮಾಡಕ್ ಹೋಗ್ಬೇಡ ಹಿಂಗೆಲ್ಲ ಅಕ್ಕಿನ ಜೊತೆ ನಿನ್ನ ಕಾಲೇಜ್ ಬಿಡಿಸ್ತಿನ ಈಗ ಅಕ್ಕಿ ಮನಿ ತಕ ಬಂದ ನಾ ಕಾಲೇಜ್ ಅಕ್ಕಿನ ಜೊತೆ ಹೋಗ್ಬರ್ತೇನೆ ಅಷ್ಟವ ಈ ಅಕ್ಕಿನ್ ಜೋಡಿ ಹೋಗ ಏನ್ರ ಅಕ್ಕಿನ ಜೋಡಿ ಸೇರಿ ಏನರ ಕಂಡು ಬಂತಂದ್ರ ನಿನ್ನ ಮಾತ್ರ ಕಾಲೇಜ್ ಬಿಡಿಸ್ತೀನಿ ಹುಷಾರ ನೀವ್ ನೋಡ್ರಿ ಬಾ ಹೋಗೋ ಅಕ್ಕಿ ಯಾರ ನನ್ನ ಫ್ರೆಂಡ್ ಮತ್ತೆ ಅಷ್ಟಕ್ಕೆ ದೂರ ಕೂತಾಳೆ ನಂಗೆ ಏನು ಗೊತ್ತು ನನ್ನ ಜೊತೆ ಕರ್ಕೊಂಡು ಬಂದೆ ಅಕ್ಕಿ ಯಾರು ಲವರ್ ಇಲ್ಲ ಖುಷಿ ಅವ ನನ್ನ ಫ್ರೆಂಡ್ ನಿನ್ನ ಫ್ರೆಂಡಿಗೆ ಇಷ್ಟ ಅದ ಅಂತ ಕೇಳ ಅವ್ರ ಮಮ್ಮಿ ಭಾಳ ಡೇಂಜರ್ ಅದ ನಾ ಕೇಳಂಗಲ್ಲಪ್ಪ ಅವ್ರ ಮಮ್ಮಿ ಬಗ್ಗೆ ಅಷ್ಟಕ್ಕೆ ಯೋಚನೆ ಮಾಡ್ತೀವಿ ನನ್ನ ಫ್ರೆಂಡ್ ಅದಾನೆ ನನ್ನ ಸಂಬಂಧ ಅಷ್ಟು ಕೇಳಲ್ಲ ನಾ ಬಾಯ್ ಫ್ರೆಂಡ್ ಫ್ರೆಂಡ್ ಅವರು ಅವ್ರು ಲೈಕ್ ಮಾಡ್ತಾರೆ ನಿಮಗೆ ಪ್ರೀತಿ ಮಾಡ್ತಿ ಇದೆಲ್ಲ ನಂಗೆ ಇಷ್ಟ ಆಗಂಗಿಲ್ಲ ಹಿಂಗೆ ಏನು ಮಾತಾಡೋಕೆ ಹೋಗಬೇಕು ಲೇ ಎಷ್ಟು ಅಂಚ್ತಿ ಎಂಜಾಯ್ ಮಾಡ್ಬೇಕಲ್ಲ ಸುಮ್ಮ ಶಿ ಮನೆ ಹೋಗೋಣಾಡಿ ಆದ್ಮನೆ ಹೋಗೋಣ ಅರ್ಜಸ್ಟ್ ಮಾಡ್ಲಾ ಸ್ವಲ್ಪ ಏಕಿಂದ ತಿಂರಣ ಮಗ ಸೇರಿದಂತದ್ರ پورا ಆದಿ ಬಿಟ್ಟುಬಿಡತಾಲ ಮೊದಲ ಏಕಿಂದಿಕಿನ ದೂರ ಬರಬೇಕು ನಾ ಮಮ್ಮಿ ಹೇಳಿದಂತಕೆ ಮಾಡಬೇಡ ಬರ್ತಿಲೋ ಈಗ ನಿಡಿ ಹೋಗೋಣ ಅಕಿಬೇಕಾದ ರೋಲಿ ನೀ ಹೋಗಬೇಡ ಇಲ್ಲೇ ಕುಂದ್ರು ಹಂಗಲ್ಲ ಅದು ನೀen ಬರಕ ಹೋಗಬೇಡ ತಕನ ಒಬ್ಲೇ ರಾಜು ಹ್ಯಾಂಗು ಸುಮ್ಮರು ಖುಷಿ ನಾಳೆ ಬರ ನಿನ್ನ ಫ್ರೆಂಡಿಗೆ ಕರ್ಕೊಂಬ ನಮ್ಮ ದೋಸ್ತಿಗೆ ಹಾಕಿಸ್ ಕೊಡು ಅವ್ನ ಮಮ್ಮಿಗೆ ಗೊತ್ತಾಗಿದೆ ಅಂತರ ಅಕ್ಕಿ ನೆಕ್ಸ್ಟ್ ಟೈಮ್ ಬರಂಗಿಲ್ಲ ಸ್ವಲ್ಪ ಹೆಂಗರ್ ಮಾಡಿ ಹೆಲ್ಪ್ ಮಾಡ ಬಾ ಸ್ವಲ್ಪ ಸಪ್ರೇಟ್ ಮಾತಾಡೋದು ಇಲ್ಲಿ ಇನ್ನೂ ವರ್ಷ ಆಗಿಲ್ಲ ಸಾಲಿ ಬಿಟ್ಟು ಕಾಲೇಜ್ ಕೊಂಟು ಅಂತದ್ರಾಗ ಇಷ್ಟೆಲ್ಲ ಮಾಡಕ್ಕೆ ನೀನೆ ನಾ ಏನು ಮಾಡಿಲ್ಲವಾ ಅಕ್ಕಿನ ಜೊತೆ ಹೋಗಿದ್ದಷ್ಟು ನಿನ್ನೇನು ಹೇಳಿನ ಅಕ್ಕಿನ ಸಂಚಾರ ಬಿಡ ಅಂತ ನೀಲೇ ಇನ್ನು ಮುಂದೆ ಅಕ್ಕಿನ ಜೊತೆ ನೀ ಸುತ್ತಾಡಕ್ಕೆ ಹೋಗ್ಬೇಡ ಯಾವಾಗ ನೋಡಿದ್ದು ಅಂದ್ರೆ ಡೌಟ ಪಡ್ತಿಲ್ಲ ಅವ ವಯಸ್ಸಿಗೆ ಬಂದು ಮಗಳದಿ ನಿನ್ನ ಕಾಲೇಜ್ ಕಳಿಸ್ರೆ ಭಾಳ ದೊಡ್ಡ ತಾಪ್ ಮಾಡೀನಾ ನಿನಗೆ ಅಂದ್ರೆ ಏನೈತೆ ಅಕ್ಕಿ ಮೊದಲು ಬಾಯ್ ಮಾಡ್ತೀನಿ ಅಂದ ಆಕಿ ನಾ ಮನೆ ಬರದ್ಬಿಡ್ತಾಳ ನೀ ಆಕಿನ ಜೊತೆ ಸುತ್ತಾಡದು ಬಿಡ್ತಿ ನಡಿ ಅದಳ ಚಂದ ನಂಗೆ ಸಾಲಿ ಕಳ್ಸ್ಬೇಕಂತಂದ್ರ ನೀವಲ್ಲ ಆಕಿ ಜೋಡಿ ನೀ ಹಾಳಾಗಲ್ದ ಆಕಿನ ಹಾಳು ಮಾಡಾಕ ನಿಂತಿ ಆಂಟಿ ನಾ ಏನ್ ಮಾಡಿದ್ದೇನ್ರಿ ಕಾಲೇಜ್ಗೆ ಹೋಗಿನಂತ ಹೋಗಿ ನೀ ಎಲ್ಲಿ ಹೋಗಿದ್ದಿ ನಾ ಇನ್ನ ನೋಡಿಲ್ಲ ಅಂತ ಮಾಡಿ ಏನ್ ನೀ ಯಾವ ಜೋಡಿನ ಕುಂತಿದ್ದಿಲ್ಲ ನೀ ಯಾವ ಜೊತೆ ಕುಂದ್ರಲ್ದ ಮತ್ತೆ ನನ್ನ ಮಗ್ನ ಯಾವ ಜೋಡಿನ ಕುಂದ್ರಸಾಕತ್ತಿದ್ದಿಲ್ಲ ಅಯ್ಯೋ ಆಂಟಿ ಎಲ್ಲ ನಮ್ಮ ಫ್ರೆಂಡ್ಸ್ ಅದರ ಅದು ಅದೇ ಸುಡ್ಗಾಲ ಇರೋಳ್ದಕ್ಕ ನಮಗೆ ಇದೆಲ್ಲ ಬಗ್ಗೆ ಹರ್ಯಾಂಗಿಲ್ಲ ನೋಡ್ವ ಇನ್ನೊಮ್ಮೆ ನನ್ನ ಮಗಳ ಜೊತೆ ಸುತ್ತಾಡಕ್ಕೆ ಹೋಗ್ಬೇಡ ಆಂಟಿ ಯಾಕೆ ಸಿಕ್ಕಿ ಬರ್ತೀವಿ ಎಲ್ಲ ನೋಡಿ ನಾಳವ அக்கேன் கலேஜ் கல்சதில்லாமீற் ஜத்த சாக்கு மதிவ் மதவன் நோடி மனைவி அல்ல மதித்தி ஆடாத்தி ஊச்சிங்க ಮದ್ವಿ ಮಾಡ ನೀವ್ ಸನ್ ಕುಂತಿನ ಹೆಂಗ್ ಮದ್ವಿ ಮಾಡ್ಕೊಂಡು ಹೇಳು ಅಲ್ಲ ಅವು ಚಂದ ಹಾಟೇ ಏನ್ ಹುಡಾಕ ಹೋದಾಗ ಆತ ಟೈಂಗೆ ಚಿಗೋ ಅನ್ಕೊತ ಕುಂದಿರ್ತಿ ಹಿಂಗಾದ್ರೆ ನಿನ್ಯಾರ ಮದ್ವಿ ಆಕ್ತಾನ ಒಂದು ನನ್ನ ಪಾಡಿ ನನ್ ಬಿಟ್ರಿ ಬಿಡ್ರಿ ಇಲ್ಲ ಮದುವೆರ ಮಾಡ್ರಿ ನಾ ಚಂದ ನೋಡಿ ಮದ್ವೆ ಆಯ್ತಿನ್ ನಿನ್ನ ಮುಸುಡಿ ಗ್ಯಾರ ಆಕಿ ಬಿಳ್ತಾಳ ಓ ಮಾರಾಯಾ ಯಾಕ ನೀ ಹೆಂಗ ಬಾಡ ಅರವತ್ತ ಇರ್ಲಿ ಎಪ್ಪತ್ತ ಇರ್ಲಿ ಎಂಬತ್ತ ಇರ್ಲಿ ತೊಂಬತ್ತಿರ್ಲಿ ಇದು ಹೆಣ್ಣ ಸೈಲಿ ಹಂತಕ್ಕಿನ ಮದ್ವೆ ಆಯ್ತು

மங்கோ மனி உடிக் நீ சீரியஸ் ஆகும் சீரியஸ்ல ಹಂಗಲ್ಲ ಒಂದ್ ಹುಡುಗಿ ಕೂನಿಲ್ಲಾ ಗುರ್ತಿಲ್ಲ ಅನ್ನೋ ಹುಡುಗಿನ ಬ್ಯಾರ್ಯಾಗ ನೀತಿ ಪತಿ ಮದಿ ಬಾಕ್ ಬಾ ಮದಿ ಬಾ ಅಂತ ಕೇಳ್ತಿಲ್ಲ ನಾಚ್ಕಿ ಮಾನ ಮರ್ಯಾದಿ ಸ್ವಲ್ಪ ರೈತೇನಿಲ್ಲ ನಾಚ್ಗಿ ಮಾನ ಮರ್ಯಾದಿ ಎಲ್ಲಾ ಮನೆ ಬಿಡ್ತಿಲ್ಲ ರೀ ಬಸ್ ಮ ಅಕ್ಕನ್ ಕೇಳೋಯ್ ಬಿಡ ಬಾ ಬಿಡ ಅಕ್ಕ ನಾ ಅನ್ನ ಆಗ್ಲಿ ನೀ ಹೋಗಿ ನಮ್ಮ ಮಾಮನ್ ಕರ್ಕೊಂಡ್ಬಾ ಆಟ ನೀರ್ ತುಂಬ ಹೋಗು ಅಂತಂದ್ರ ಹಂಗ ಹೋಗ್ಯಾನ ನೋಡವಾ ನಿಕಿ ಯಾವಕ್ಲಾ ಅಕ್ಕ ನಾನಾರ ಹೊಂಟಾಕಿ ಹೊಂಟಾಕೊಂಡ್ ಬಂದ ನೋಡಿನ ವಯಸ್ಸಿ ತಗಂಗ ಮದ್ವಾಗಿತ್ತದ್ಯಾಕ್ ಇಂತ ಬುದ್ಧಿ ಬರ್ತಿತ್ರಿ ಯಾವ ನೀನ್ ನೋಡಕ್ ಬಾ ಚಂದಿದ್ವಿ ನನ್ ತಮ್ಮನ್ ಮದಿ ಆಬ್ರಿ ಅಕ್ಕಾರ ನನಗ ನನ್ ಹೆಸರಿಟ್ಟಾರ ಅವ್ನಿಗೆ ನನ್ ಗಂಡ ಅಂತ ಹೇಳಿ ನೀವೇನ್ರಿ ಹೋಗಿ ಹೋಗಿ ದೊಡ್ಡವರಾಗಿರ್ ಗೊತ್ತಾಗಿಲ್ಲ ನಿಮ್ಗು ಹೇಳಿ ಕೇಳಿ ಕರ್ಕೊಂಡ್ ಬರಂಗಿಲ್ಲ ಹುಡ್ಗಿನ

ಹೊರಗೋದ್ರೆ ಮನೆಗ್ ಬಾತಿ ಬೇಡ ಇನ್ನೊಬ್ಬ ಕರ್ಕೊಂಡ್ಬಲ್ಲೆ ಏನ್ರಿ ಮಕ್ಕಳ ತಿಂಗ್ ಮತ್ತೆ ಯಾರಿದಾರ ನಮ್ಮ ಮಕ್ಕಳ ನಮ್ ತಂಗಿದ ನಮ್ ಚಗೋನ್ ಮಕ್ಳ ಅದಾರ ನಮ್ಮ ಆಯ ಅದಾಳ ಎಲ್ಲಾನು ಕರ್ಕೊಂಡ್ಬರ್ಲಿ ನಿನಗ ಏ ನಿನ್ನ ಕೊಡೋದೇನ ಒಂದು ಅಕ್ಕ ನನ್ ಈಗ ಸಮಾಧಾನ ಆತ್ ಇವ್ರ ಆಯ್ದ ಇನ್ ಬಿಟ್ಟ ಹಂಗ್ ಕರ್ಕೊಂಡ್ಬರ್ಲೆ ಏನಿನ ಹುಚ್ಚನ ಹಾಟೆ ಈಕಿ ತಿಳಿವಳಿಕೆ ಐತಿ ಅದಕ್ಕೆ ನಾನು ನಿಮಗೆ ತಿಳಿಸಿ ಬುದ್ಧಿ ಹೇಳೋಣ ಈಕಿ ಆಯ್ನ ಏನ್ರ ನೀ ಕೇಳಕ್ ಹೋದ್ ತಿಳ್ಕೊ ಓನೇನ್ ಮಂದಿ ಸೇರ್ಸಿ ನಿಮಗೆ ಒಡಿ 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 ಹೊಡೆದ್ ಕಳಿಸ್ತಾಳ ನಿನಗೆ ಯಾಕೆ ಬುದ್ಧಿ ಬರೋಲ್ಲ ಹುಚ್ಚನ ಹಾಟೆ நார தும்பிடுனீங்க மதவியாக பா அந்த கரான நம்ம மாவுனி நம்ம மாவு பர்த்தாரா ஏன் நீவோ பர்த்திரோ அவரோ கர்சா இல்லிக் தானே யார் மாதான ஒட்னா நீத்தாரி ಯಾ ಯಾರೇ ಕಾಡ್ಸಾಕತ್ತಾರ ಏನು ಯಾರ ಮದ್ವೆಯಾಗು ಹುಡುಗಿ ಕಾಡ್ಸಾಕತ್ತಾರ ಹ್ಮ್ ಯಾರೋ ಮಮ್ಮ ಅಮ್ಮ ಮಮ್ಮ ಕಟ್ಟಿ ಅಲ್ಲಾ ಮದ್ವಿ ಆತೀನ ಆತ ಕರ್ಕೊಂಡಾಗೆ ಅಲ್ಲೊ ನೀ ಮದ್ವೆಯಾಗು ಹುಡ್ಗಿನ ಯಾವನ ಕರ್ಕೊಂಡೋಗ ಏನತ್ತ ಮುಂದೆ ಹೆಂಗ್ ಮಾಡ್ತೀನಿ ನೀ ಯಾಕೆ ತಿಂತಿ ಮಾಡ್ತೀಯೋ ದೇವ್ರ ಕೈಯಾಗ ಕೊಟ್ಟನ ಅಂದ್ರ ಅಂದ್ರ ಮಗುನ ಇದು ಪೈಲ ಹೊಡ್ದು ಕರ್ಕೊಂಬರ್ತೀನಿ ಇಲ್ಲೇನ್ ಮಾಡ್ತೀ ಅಲ್ಲಿ ಹೋಗಿ ಕರ್ಕೊಂಡ್ ಬಂದ್ ನೀ ಹಂಗ ಯಾವಾಗ ಅಂದಂಗ ಅಲ್ಲಿ ಮಂದಿ ಭಾಳದಾರ ಮಂದಿ ಬಾಳ ದಿನ ಹೋಗುದ್ ಬ್ಯಾಡ ಆಕೆ ಎಲ್ಲಾ ಮುಗ್ಯಾನ ಬರ್ತಾಳ ಯಾರು ಇಲ್ಲ ಒಬ್ನೇ ಅದಾನ ಇಷ್ಟು ದಾಡಿ ಬಿಟ್ಟಾನ ಹೌದಾ ಅಲೋ ದಾಡಿ ಬಿಟ್ಟಾನ ಅಂತ ಹೇಳ್ತಾಳ ಎಲ್ಲಿ ಕಾಡ್ ಇರಪ್ಪ ನಮ್ ಮನಗುಳಿ ಡೋಣಿ ಹಾಯ್ಸಿ ಬಂದ ನೋಡ ಬಂದ್ರು ಬಂದಿರ್ಬೋದು ಅವಳು ಮೀಸ ಸುತ್ತ ಹೊಡಿತಾನವ ಮೊದ್ಲ ಒಂದ್ ಇಟ್ಟು ಇರ್ತದ ಕೈಯಾಗ ಏನ್ ಹೊಣೆ ಬಂದು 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 ಎಲ್ಲಾರು ನಮ್ ಇದ್ರಾಗ ಹೊಡೆದ ಅಂತಂದ್ರೆ ಅಂತೀವಿ ಅವ ಕಾಡ್ ಇರಪ್ಪಲ್ಲ ಹೌದಾ ಮತ್ ಯಾರವ ஆஹ் இறநே அதே தோர்வரன் வர யார் அக்கா கூட பாபு இன் ಮೂರ್ ಮಂದಿ ಬಂದ್ರು ಹೋಗಬೇಕ ನಾವು ಬಾ ಅಕ್ಕಾಗ ನೀಲಾರ್ ತಂದಿಲ್ರಿ ಹೊಟ್ಟೆ ಹಾಕೋರಿ ಅಕ್ಕಾಗ ಆ ಬ್ರಿಜ್ ದಾಟ್ ಅವ್ರಿಗೆ ಬರ್ಬಾರ್ದು ಹೇಳಿ ನಾವು ಹೋಗಂಗಿಲ್ಲ ಬಗ್ಗೆ ನಿಮ್ ಮನೆ ಮಾತ ಬರಣ ನಿಮ್ಮ ಅಕ್ಕ ನೀನು ಎಷ್ಟ್ ನಿಜ ನಿಜ್ರ ಮಾತಾಡಕತ್ತಿದ್ರಿ ಯಾಕ ಈಗ ನಮ್ಮ ಮಾವುಗಳು ನೋಡೋಣ ಬೆವ್ರ ಇಡ್ತಾನ ತುಂಬಾ ನಿನಗ ಸರ್ದ ತಂಗಿ ನಾನು ಮತ್ ಅರ್ಧ ತಾಸ್ ಮದ್ವಿ ಆಗುನ್ ಬಾ ಅಂತಾನಲ್ಲ ಈಗ ನಮ್ ಮಾವುಗಳು ಬಂದಾರ ಒಂದ್ ತಾಸ್ ಗಂಟ್ಲೆ ಮದ್ವಿ ಮಾಡ್ತಾರ ಕರ್ಕೊಂಬಾ ನಿಮ್ಮ ತಮ್ಮನ್ ಹಂಗ ಮಾಡುದ್ಲಾ ಒಂದಾ ಟಾಸ್ ಅಂದ್ರ 1 ಚಲೋ ಲೀಟರ್ ಇತ್ತು ಅರ್ಧ ತಾಸದ ನಾಟಿ ಕೊನೆ ಟಾಸ್ ಮಾತ್ರ ನಡಿ ಒಂದು ಒಂದು ಟಾಸ್ ಅಲ್ಲ ನಿನ್ನ ಹಾಸ್ ಕಣಿತಾನೆ ಒಂದು ಟಾಸ್ ಕಟ್ಲೇ ಅರ್ಧ ತಾಸ ಅಂತ ಹೋಗು ಬಾಗೋ ಎಲ್ಲರ ನಡಿ ಮಾಮಾ ಅವ ಸಿಕ್ಕರೋ ಕುಡಿತನ ಅವನು ಗಟ್ಟಿ ನಡಿ ಅವನನು

ನಮ್ಮತ್ ಎಲ್ಲ ನೀವೇನು ಮಾತಾಡ್ಕೋಬಿಡ್ರಿ ಮೊದಲ್ ನಾವು ಮಾತಾಡಿ ಮುಗಿಸ್ತೀವಿ ಅವ್ನಾಗ ನೀವು ಯೋಗ ಬೇಕಾದ್ರೆ ಮಾತಾಡ್ರಿ ಮಾಮಾ ಇವಾಗ ಏನ್ ಮಾಡ್ ಗೊತ್ತಾಯ್ತೇನಾ ನೋಡ್ಬ ನಿಮಗೆ ಏನು ಮಾಡ್ಯಾನೋ ಬಿಟ್ಟಾನೋ ಅದು ನಮ್ಗೆ ಗೊತ್ತಿಲ್ಲ ಆದ್ರೆ ನಮ್ಗೇನು ಮಾಡ್ಬಾರ್ದು ನೀವು ಮಾಮಾ ನಿಮ್ಮ ಧೈರ್ಯದ ಮ್ಯಾಗ ಕರ್ಕೊಂಬಂದೀನಿ ನಾನು ದೋಸೆ ನಾ ಸುಮ್ಮಲ್ಲೇ ಹೋಗೋಣ ಬರ್ತೀನಿ ಅಂತ ಹೇಳಿ ಸ್ವಲ್ಪ ಒಪ್ಪಿಲ್ಲ ನೀರು ನಾಡು ಗಂಟೆಗೆ ಹೋಗ್ಬಿಡ್ತೀನಿ ಅನಾರ ನಿಮ್ದು ಮಾತು ಮುಗಿತಿತ್ತು ಅಂತಂದ್ರೆ ನಾವು ಸ್ವಲ್ಪ ಮಾತಾಡದು ಬ್ಯಾರಿ ಒಬ್ಬರ ಏನು ಅಂತ ನಾಡ್ರಿ ಯಾಕ ಮನೆಗಿಂತ ನಾ ಕುತಿದ್ರೆ ಕೂತ್ಕೊಂಡು ಜಿಗಾಸ ಆಗುತ್ತೈತೆ ನೋಡಿ ಸುಮ್ಮ ಕುಂದು ಲಾವ್ ಜನ ಆಟ ಅವ್ರ ಮುದ್ದ ಜಗ ತೆಗತ್ತ ಬಂದಾರ ನೀ ಏನ್ರಿ ಏನಾರ ಮಾತಾಡಿಗೆ ನಮ್ ಜಗ ಹಚ್ಚಿಡ್ತಾರ ಮಾವ ನಾನು ಬಾಗು ಅಂಗಡಿಗೆ ಅಂತ ಹೊಂಟಿದ್ವ್ಯಾ ಈ ಬಾಡೆ ಅದನ್ನಲ್ಲ ದಾರೆ ನಿಂದಿರ್ಸಿ ಅರ್ಧ ತಾಸ್ ಮದುವೆ ಆಗುನ್ ಬಾ ಅಂತ ಯಾವ ತಂಗಿ ನೀನ ತಿಳಾರಕ ಅಂದ ತಗೋ ಅದ್ ನೆಟ್ಟು ದೋರ ಮಾಡ್ತೇಳಿ ನೀನು ಮತ್ತೇನ್ರಿ ನಾ ಮದುವೆ ಹುಡುಗಿಗೆ ಯಾಕಡ್ ಬೇಕಾದಂಗ್ ಮಾತಾಡ್ತಾನತ್ತ ಹಿಂಗಂದ್ರೆ ಈಕಿನ ಯಾರ ಮದುವೆ ಆಕಾರ ஏ மாரி ஏன் மதுவிதாடி மாரி நோடி நான் அவ காட்ஸா ஏன் ஓராக் எந்த ஜல்ல ಏ ನಿಮ್ಮ ನಿಮ್ಮ ನಮ್ ತಮ್ಮ ಸಂಬಾರಿದ್ದಾನಂತೇಳಿ ಅನ್ಸಾ ಏ ನಮ್ಮ ಸಸಿ ಒಬ್ಬೇಕ ಅಡ್ಡಾಡಗ ಈ ಮಗ ಕಾಶನಿ ಬರ್ಲೇ ನೀವು ಅದ್ ಹೊರಕೊಂಡಿ நம்ம கைணு அவ் அக்கன ಇಲ್ಲ ನಿಮ್ಮ ಮದ್ವಿ ನಿಮ್ಮ ಅದವಿ ಹಾಕಿದ್ದಲ್ಲ ಆಕನ ಇನ್ನೊಂದು ಸ್ವಲ್ಪ ನೀ ಏನಾದ್ರೂ ಧೈರ್ಯ ಮಾಡಿದ್ರೆ ಅಕ್ಕಿ ನನಗೆ ಮದ್ಯ ಹಾಕಿದ್ದಲ್ಲ ಅವ್ನಿನ ಮದ್ಯ ಆಗೋ ನೀ ಧೈರ್ಯ ಮಾಡಿಲ್ಲ ನಿನ್ನ ನಾಯಿ ಏನು ಮಾಡ್ಲಿ ಈ ಜನ್ಮದಾಗ ನಮಗೇನ್ ಮದ್ಯ ಆಗಂಗಿಲ್ಲ ಹೋಗ ನೀ ಬಾಗಿ ನೀರ ಆಗಾ ನೀ ಚಪ್ಪಲ್ ತರಡ್ ಗುರು ನಾನು ಚಪ್ಪಲ್ ಹೊಡೆಯಂಗಾದ್ರೆ ಹಿಂಗೇನೋ ಊರ ಕಿಮ್ಮತ್ತಾರು ಬಿಡೋ ಕಿಮ್ಮತ್ತು ಕೊಡಲ್ಲ ನಮ್ದೇನ್ ಮದ್ಯ ಆಗಂಗಿಲ್ಲ ಇರೋತನ ಎಲ್ಲಾ

கடித நீரிமி ಹೇಗೆ ಸಿಟ್ಟಿಗೆ ಬಂದವ್ರನ್ನ ಸಮಾಧಾನ ಮಾಡಕನ ಮತ್ತೇನಿಲ್ಲ ಇಂತಗಳು ಇದಾವ ಟಂ ಟಡಾ ಇದನ್ನ ನಾನು ಕೊಡ್ಲಿಕ್ಕೆ ಅಂದ್ರೆ ನೀ ಬೈಕತ್ತಾ ಹೊಕ್ಕಿ ಇದನ್ನ ಕೊಟ್ನೆಂದ್ರೆ ಜಿಕ್ಕೋ ಕೂಜಿ ಕೂಜಿ ಕೂತ್ ಹೊಕ್ಕಿ ಹಲೋ ನಾನು ರಗಡ દવાಕನಿ ಹೋಗಿ દવાಕನಿ ಒಳಗ್ ಹೋಗ್ರೆ ದುಳಿಗೆ ಇಂಜೆಕ್ಷನ್ ಅದು ಇದು ಏನ್ ದೇರ್ ಇರ್ತಿತಿ ಇದೆಲ್ಲ ಅಯ್ಯೋ ಅದೆಲ್ಲ ಹೋಗ್ಲಿ ಇದನೇ ಯಾಕೆ ಇಟ್ಕೊಂಡಿ ಬಾಚನಿಕೆ ಆ ಏ ರಾಯ್ இது இட்டிர்ல கூட மண்டிகாண்டவாங்க கையாரிக்கு நோட் நம்ம அப்படின் சண்டா அய்யோ நீ ஏன் தோகப்பா மொதல் நம்ம அப்ப சண்டாசல அதிக

ಮತ್ತೆ ಸನ್ಮಾನ ಮಾಡೋ ಒಂದನೇ ಇವ ಎಲ್ಲಾ ಹಾರಾಕ್ತರ ಇದು ಪೇಟಾ ಹಾಕ್ತಾರ ಮತ್ತೆ ಇದರಲ್ಲಿ ಯಾಕೆ ತಂತುತಿ ಆ ನೋಡಿ ಬಾಯಿ ಮರಲನ್ನ ಕರುಬಿಡಾ ಅಪ್ಪೋಡ್ರೆನ್ ಮಾಡೋೊಂಡಾ ಪ್ರೆಸಿಡೆಂಟ್ ಬಡಿಸ್ಕೊೊಂಡ್ರು ಇದು ನನಗೆ ಹಾಗಮನ್ ಪ್ರೆಸಿಡೆಂಟ್ ହୋಯ್ತೊಂಡ್ರು ಇದೆಲ್ಲ ಅವ್ರಿಗೆ ಹೋಗಿ ಹೋಗಿ ನಿಮ್ಮಂತವಳ ನಿಮ್ಮ ಅಪ್ಪನ ದಾವಕ್ಕೆ ತೋರ್ಸಕ ಹೋಗ್ ಬಂದಿರ ನಾನು ನೋಡು ನಿಮ್ಮಪ್ಪ ಸಾಯ್ತಾನ ಬರೀತನಾ ನನಗಂತೂ ಗೊತ್ತಿಲ್ಲ ನಮ್ಮ ಅಪ್ಪನ ಸಂಸತ್ಕ್ಕೆ ಕಡಿ ಮಾಡಬೇಕು ಇಲ್ಲಂದ್ರೆ ಇದೆಲ್ಲ ನಿನ್ನ ಹಾಕ್ತ ಹೋಗ್ತಿನಿ ನೋಡ್ರಿ ಭಾಳ ಬಾಳ್ ಸಜ್ಜಿ ರಾಕೋಬಾರೀ ನಾನು ಓಡಿ ಐತಿ ಡಾಕ್ಟರ್ ಆಡಮಲ್ಲ ನೋಡಿ ಡಾಕ್ಟರ್ ಆಡಮ್ ನಿಮ್ಮ ಅಪ್ಪುಗವ್ ಚಂದ್ರಲ್ಲ ಒಂದ್ ಸಾವಿರ ಹದಿನೈದು ನೂರು ಕೊಟ್ಟಿ ನೀವು ಬುದ್ದ್ ಬಿಡ್ರಿ ಹೆಂಗ್ ಬಿಡ್ತೀರಿ ಹತ್ತು ಹದಿನೈದು ಸಾವಿರ ರೂಪಾಯಿ ಬರ್ತೀನಿ ನಾನು ನಿಂದ್ ಹದಿನೈದು ಸಾವಿರ ರೂಪಾಯಿ ತಗೊಂಡ್ ನಾ ಏನ್ ಮಾಡ್ಲಿ ನೋಡ್ಬೈ ನೀ ಹತ್ತು ಹದಿನೈದು ಸಾವಿರ ಕೊಟ್ಟಿರತ್ತಿಲ್ಲ ಅದ್ರಾಗ ಹೇಳ್ಬಿಟ್ಕೊಂಡು ನಿನ್ನ ஒா டா சேபிரா நீர் சூப்பாய் ஐ சூபாய் கொடு இல் பகிஹர்ஸ்தி இல்லாங்க ஊர் மந்திட்டா நீட் கட்டினி நம் ரூட் ಒಟ್ಟ ನಮ್ಮೂ ಲಾಭ ಬೇಕು ನಮ್ಗೂ ಲಾಭ ಬೇಕು ಅಂತ ಐಡ್ಯಾ ಮಾಡಿ ಐಡಾ ಹೇಳ್ತೀನಿ ಐಡ್ಯಾ ಮಾಡ್ರಿ ಏನಂದ್ರ ಇಂಧನ ಸಳಿತಿತ್ತವಲ್ಲಾ ಅಂತ ಪೇಶನ್ ಕರ್ಕೊಂಬನ್ರಿ ನಿಮ್ಗ ಅರ್ದ ನಮ್ಗ ಅರ್ಧ ಏನಂತೀರಿ ನೀನು ಏನ್ ಉದ್ಧಾರ ಮಾಡೋ ಲೆಕ್ಕದಾಗಿಲ್ಲ ಇಲ್ಲ ಜಂಗ ಉದ್ಧಾರ ಮಾಡ್ತೀರಿ ಮೊದಲ ನಾವ್ ಉದ್ಧಾರ ಆಗ್ಬೇಕು ಆಮ್ಯಾಲ ಒಂದ್ ಉದ್ಧಾರ ಮಾಡ್ಬೇಕು ಮತ್ತ ಎಲ್ಲಾರ್ನು ಉದ್ಧಾರ ಮಾಡ್ಕೊತೇವೆ ಅಂದ್ರ ನಾವುನು ಬೆಳ್ದೇವು ಅವಾಗ ಅಲ್ಲ ನಿನ್ ಹೇಳಿದ್ ಬರೆಬರಿನೇ ಇತ್ತು ನೋಡು ನಮ್ ಒಣಗ ನಾಕ್ ಮಂದಿಗೆ ಮುದುಕ್ಯಾರ ಕೆಟ್ಟ ಜಿಪ್ಕೊಂಡ್ರು ಅವ್ರ ಕಣ್ಣು ಮಂಜು ಮಂಜ ಅವು ಅವ್ರನ್ನ ಇಲ್ಲಿ ಕರ್ಕೊಂಡ್ ಬಂದ್ ಬಿಡ್ತೀನಿ ಕರ್ಕೊಂಬಂದಿಂದ ಅವ್ರಿಗೆ ಹೆಂಗರ್ಗೇಳ ಹೇಳಿ ರೊಕ್ಕ ಇರ್ಕೋನ್ಗರ್ದನ ಮತ್ತೆ ಅವ್ರನ್ನ ಕಣ್ಣು ಕ್ಲಿಯರ್ ಮಾಡ್ಕೊಡಿ ನೀನು ರೊಕ್ಕ ಇಸ್ಕೊಂಡು ಹಂಗ ಬಿಟ್ಟಿನ ಅವರು ಕರ್ಕೊಂಡ್ ಬಾಣಿ ಎಂತ ಕಣ್ ತಗದು ಕಡೆ ಈಚಿ ಕಡೆ ಕಣ್ ತಗದು ಕಡೆ ಹಾಕಿನ ಮಗನ ಸುಮ್ಮ ನೋಡಿ ಈಗ ಎಲ್ಲಿ ಬಕ್ಕ ಕಣ್ಣಿನ ಅಪರ್ಷನ್ ಒಂದ್ ತಿಂಗ್ಳಗ್ ಕರಿ ಚಾ ಕೊಟ್ಟಾರ ನಮ್ ನಾಕ ಒಂದ್ ವರ್ಷದ್ದು ಅದಾವತ್ತ ಹೇಳುದು ಒಂದ್ ವರ್ಷದ ಚಶ್ಮಾ ಕುಟುಂಬ ಕರ್ಕೊಂಬಾನಿ ಆ ತಕೊಂಡ್ ಬರ್ತೀನಿ ಮತ್ ನಮ್ಮಅಪ್ಪನ್ ಇದ್ರಾಗ ಐದ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತಂದಿದ್ರಿ ಹಾ ಐದ್ ಸಾವಿರ ಐದ ಸಾವಿರ ರೂಪಾಯು ಕೊಡ್ತೀನಿ ಲಾಭ ಆಗುವಂತ ಮಾತ ಮತ್ತ ಮತ್ ಅಂಗನಿಂಗ ಸನ್ಮಾನನು ಮಾಡ್ತೀನಿ ಏನ್ ತೋರಿ ಚಪ್ಪಾಳಿ ಚಪ್ಪಾಳಿ ಲಾಭ ಮಾಡೋರಿ ಚಪ್ಪಾಳೆ ಚಪ್ಪಾಳೆ ಚಪ್ಪಾಳಿ அல் இட்டி தீய்வா டெபின் நானும் கொள்க உடுக்குனு ந ஆது ப்ரேஷன் இமலாக்க அவ டா்ல அவ ಏಯಪ್ಪ ತಲೀರ ಬೋಳ ಸರ್ ಇಲ್ಲಿ ಪೇಶೆಂಟ್ ಮುಂದ್ ಬಂದ್ ಕೂತೈತಿ ನೋಡಕ್ ಬಿಟ್ಬಿಟ್ ತಲೆ ಕೂತ್ಕೊಪ್ತಿ ಇಲ್ಲೇ ನೋಡಿ ಗಡ್ಲಾಗ ಏನಾಗೈತಿ ನನ್ ಗಂಡ ದಿನ ಕುಡ್ದ್ ಬರ್ತಾನ ಇವತ್ತು ಕುಡ್ದ್ ಬಂದ ಇವತ್ ನನ್ ಮುಂದ್ ಸುಳ್ಳು ಹೇಳಕ ನನ್ ಕುಡ್ದಿಲ್ಲ ತಂದ ಇನ್ನಿ ಚೆಕ್ ಮಾಡಿ ಹೇಳ ಅವ್ ಕುಡ್ದಾನಿಲ್ಲ ಅಂತಂದ ಏ ಕುಡ್ಸಾಲೆ ಅದ್ ಆಪರೇಷನ್ ಮಾಡೋ ಮುಂದ್ ಹಾಕ್ತೇ ಒಳ್ಳೆ ಅದನ್ನ ಹಾಕೊಂಡ್ ಏನಾದ್ರು ಆಪರೇಷನ್ ಮಾಡ್ತೇನೆ ಏ ಅವನ ನೀ ಮನೆ ಕಿರಿಕಿರಿ ಕೊಡೋದಲ್ದ ಈ ಹುಚ್ಚ ಡಾಕ್ಟರ್ ಬಳಿ ಕರ್ಕೊಂಬದ ಕಿರಿಕಿರಿ ಮಾಡಾಕತ್ತಿ ಅಲ್ಲ ಇದು ದವಾಕ್ ನೋವೇನು ಶಿಕಾರ ಕಾಣದಾಗಿನ್ ಗ್ಯಾರೇಜ್ ಎಲ್ಮಿಟಾ ಬಾಟ್ಲಿ ಬ್ಯಾಗ್ ಐತಾನಲ್ಲ ಕಾತ್ರಿ ಇಟ್ಟ ನೋಡಿಲಿ ಸಮಾಧಾನ ಮಾಡಬ ಈ ಡಾಕ್ಟರ್ ನಾರಾಯಣ ನಾ ಎಲ್ಲ ಟ್ರಕ್ ಮಾಡ್ರ ಏಯ ಕುಡ್ರಲ್ಲ ಕುಡ್ರಿರೋ ಕೈ ಮುಖ ಓ ಡಾಕ್ಟರ್ ಸಾಹೇಬ್ರ ನಾ ಕುಡ್ದಿಲ್ರಿ ಕುಡ್ದವ್ರ ಮನಿ ಸುತ್ತಿ ಹೋಗಂಗಿಲ್ಲ ಅಂತ ಒಂದ್ ತಂದಿಕ್ಕಿ ಡಾಕ್ಟರ್ ಬೇರೆ ಕರ್ಕೊಂಡ್ ಬಂದಾಳ ನಿಮ್ಗಲ್ಲಿ ತಿಳಿಯಂಗಿಲ್ಲ ಯಾರು ಕುಡಿತಾರ ಯಾರು ಕುಡಿಯಂಗಿಲ್ಲ ಅಂತ ಹೇಳಿ ಚೆಕ್ ಮಾಡ್ತೇವ ನಾವು ಇವ್ ಕುಡ್ರ ಇವ್ ಆ ಕುಡ್ರಿಲಾ ಕುಡ್ರಿಲ್ ಯಾಕ ಕರ್ಕೊಂಡ್ ಬಂದ್ ಇವನ ಏ ನೀನ್ ಇವ್ನ ಕಂಟಾಕ್ರಿ ಮರವಾಗೇನಲ್ಲಿ ನಾನು ಕರ್ಕೊಂಡ್ ಬಂದಿ ಮದುವೆ ನೋಡಿ ಮಾತಾಡಪ್ಪ ನಡೀತಿ ಏನ್ ಕೊಡು ಹೋಗಿ ಕೊಡ್ರ ಏ ಮರಯ್ಯ ನೀ ಎಂದ್ ಬಂದ್ ನಮ್ಮ ಅವತ್ತೇಳ ನಾನು ಏನ್ ಕಿಮ್ಮತ್ ಕೊಡಲ್ಲ ಈಗ ನಿನ್ಗೆ ನಾನು ಕಿಮ್ಮತ್ ಕೊಡುದು

ಹಾಕನು ಊಟಕ್ಕೆ ಬರ್ತಾಳು ಇಲ್ಲು ಏನು ಒಪ್ಪಿಡಿನ ಕಿಟ್ಟು ಬೇರೆ ಊರಾಗ ಹಾಕೋನು ಏನು ಉಮ್ಮಾರ ಏನು ತಿಳಿಬಲನ ತಿಳಿಯೋ ಮುಡ್ಡೆ ಇರ್ಸಿದ್ರಪ್ಪ ಒಟ್ರು